ಏನಾಗಿದೆ, ಗುಜರಾತಲ್ಲಿರ್ತಕ್ಕಂಥ ಬಸ್ಸಸ್ಗೆ ಕೊಟ್ಟಿದ್ದಾರೆ ಅಂತೇಳಿ ಅಲ್ಲಿನ ಕಮಿಷನರು ನಮ್ಮ ಕಮಿಷನರ್ಗೆ ಒಂದು ಲೆಟ್ರ್ ಬರೆದಿದ್ದಾರೆ. ಇದೇನಾಗಿದೆ, ಈ ಆಲ್ ಇಂಡಿಯಾ ಪರ್ಮಿಟ್ಟು ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಕೇಂದ್ರ ಸರ್ಕಾರ ಆ ರೀತಿ ಮಾಡಿದ್ದಾರೆ. ಆದರೆ ವಾಹನ ಬಂದಿರಬೇಕು. ವಾಹನ ಬರದೆ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟರೆ ತಪ್ಪದು. ಅದಕ್ಕೆ ನಮ್ಮ ಆಯುಕ್ತರು ಶೋಭಾ ಅಂತ ಅಡಿಷನಲ್ ಕಮಿಷನರ್ ಇದ್ದಾರೆ, ಅವರಿಗೆ ತನಿಖೆ ಮಾಡಿ ಸಂಜೆ ಒಳಗೆ ವರದಿ ಕೊಡಿ ಅಂತ ಹೇಳಿದ್ದಾರೆ. ಆ ಥರ ತಪ್ಪಾಗಿದ್ದರೆ ಇವತ್ತೇ ಸಸ್ಪೆಂಡ್ ಮಾಡೋಕ್ಕೆ ಹೇಳಿದ್ದೀನಿ.
ಯಾಕಂದ್ರೆ ಬಸ್ಗಳೆಲ್ಲ ಗುಜರಾತಲ್ಲಿರುವಂಥದ್ದು, ಕೋರಮಂಗಲದ ಅಧಿಕಾರಿಗಳು ಇದು ಮಾಡ್ತಾ ಇದ್ದಾರೆ ಅಂತ.
ಹಾಂ, ಅದೇ ಆ ಥರ ಮಾಡಬಾರ್ದು, ತಪ್ಪದು. ಆ ಥರ ಆಗಿದ್ದರೆ ಇವು ಸಂಜೆ ಒಳಗಡೆ ರಿಪೋರ್ಟ್ ತೊಗೊಂಡು ಇವತ್ತೇ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ದೀನಿ. ದಾಖಲೆ ಇದ್ದರೆ ಲೋಕಾಯುಕ್ತ ಕೊಡಲಿ, ಅಥವಾ ಗವರ್ನರ್ ಕೊಡಲಿ, ಅಥವಾ ನಮ್ಮ ಮುಖ್ಯಮಂತ್ರಿಗಳು ಕೊಡಲಿ, ಆ್ಯಕ್ಷನ್ ತೊಗೊಳ್ತಾರೆ. ದಾಖಲೆ ಸಮೇತ ಕೊಡಬೇಕು, ಕೊಟ್ಟರೆ ಆ್ಯಕ್ಷನ್ ತೊಗೊಳ್ತಾರೆ.
ಸರ್, ಏನು ಕಳೆದು
ಸರ್, ಈಗ ಸಂಕ್ರಾಂತಿ ಕಳೆದಿರುವಂತದ್ದು ಬಹಳಷ್ಟು ರಾಜಕೀಯ ಬದಲಾವಣೆಗಳಾಗ್ತವೆ ಅನ್ನೋ ಮಾತುಗಳು ಚರ್ಚೆಯಲ್ಲಿ ಇರುವಂತದ್ದು. ಈ CM DCM ವಿಚಾರ ಏನು, CM ಏನಾದ್ರು ಬದಲಾವಣೆ ಆಗುವಂತ ಸಾಧ್ಯತೆ ಇಂಥದ್ದು ಏನಾದ್ರು ಇದೆಯಾ ಸರ್?
ಏನಾಗಿದೆ, ನಮ್ಮ ರಾಜಕೀಯ ಪಕ್ಷಗಳು ನಮ್ಮನ್ನು ನೀವು ಸುಮ್ಮನೆ ಇರೋಕ್ಕೆ ಬಿಡಲ್ಲ. ಬೆಳಿಗ್ಗೆ ಎದ್ದರೆ ನಮ್ಮಂಥವ್ರು ಯಾರನ್ನ ಸಿಕ್ಕಿದ್ರೆ ಸಾಕು, ನಾಯಕತ್ವ ಬದಲಾವಣೆ ನಾಯಕತ್ವ ಬದಲಾವಣೆ ಅಂತೇಳಿ ನಿಮ್ಮಿಂದನೇ ದೊಡ್ಡದಾಗೋಯ್ತು.
ಅಲ್ಲ ಸರ್, DKಶಿ ಅವರು ಮತ್ತೆ
ಅಂದ್ರೆ ತಡರಾತ್ರಿ ಚರ್ಚೆಗಳಾಗಿರ್ತಾವಲ್ಲ ಸರ್, ಅದಕ್ಕೆ ನಾವು ಬೆಳಿಗ್ಗೆ ತಡರಾತ್ರಿ
ಅಲ್ಲ, ಈಗ ನಿಮ್ಮ ಪಕ್ಷ
ಅದಕ್ಕೆ ನಾವು ಬೆಳಿಗ್ಗೆ ಕೇಳ್ಬೇಕಾಗತ್ತೆ.
ಚರ್ಚೆಗಳಾಗಿರ್ತಾವಲ್ಲ, ಅದನ್ನ ಬೆಳಿಗ್ಗೆ ಕೇಳಬೇಕಾಗಿತ್ತು.
ತಡರಾತ್ರಿ ಚರ್ಚೆ ಆಗಿರುತ್ತಲ್ಲ ಸರ್.
ಆ ಥರದ್ದೇನೂ ಇಲ್ಲ. ಏನೋ ಇದ್ದರೆ ನಿಮಗೆ ಬಂದೇ ಬರುತ್ತೆ, ನಿಮ್ಗೆ ಹೇಳಿ ಹೇಳ್ತೀವಿ ಬಿಡಿ.
ಅಲ್ಲ, ಈಗ ನಿಮ್ಮ ಪಕ್ಷದಲ್ಲಿರುವಂತ ಕೆಲವೊಂದಿಷ್ಟು ಶಾಸಕರು ಹೇಳ್ತಾ ಇದ್ದಾರೆ, ಈಗ ಈ
DKಶಿ ಅವರು
ಯಾವ ಒಂದು 10 ಜನ ಇದ್ದಾರಪ್ಪ, ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಕ್ರಮ ಇಕ್ಬಾಲ್ ಹುಸೇನ್ ಅಂತವ್ರಾಗಿರ್ಬೋದು,
ಈ ಕಡೆ ಒಂದು 4-5 ಜನ ಇದ್ದಾರೆ, ಆ ಕಡೆ ಒಂದು 4-5 ಜನ ಇದ್ದಾರೆ. ಅವರು ನೀವು ಮೈ ಸಿಕ್ಕಿದ ತಕ್ಷಣ, ಯಾವುದು TV ನೋಡಿದ ತಕ್ಷಣ ಏನೋ ಒಂದು ಹೇಳ್ಬಿಡ್ತಾರೆ, ಎಲ್ಲ ಗೊಂದಲ ಸೃಷ್ಟಿಯಾಗಿದೆ. ಇಲ್ಲ ಅಂತ ನಾನು ಹೇಳೋದಿಲ್ಲ.
ಅಂದ್ರೆ ಯಾವುದೇ
ಮತ್ತೆ DKಶಿ ಅವ್ರಿಗೆ
ಅಷ್ಟೇ, 10 ಜನ, 10 ಜನದ ಮೇಲೆ ಯಾರೂ ಇಲ್ಲ, ಬೇರೆ ಯಾರೂ ಕೂಡ ಮಾತಾಡಲ್ಲ.
ಅಲ್ಲ ಸರ್, ಹಂಗಾರೆ ಯಾವುದೇ ರೀತಿ ಬೆಳವಣಿಗೆ ಇಲ್ಲ ಅಂತೀರಿ ಸರ್?
ರೀತಿ ಬದಲಾವಣೆ ಆಗುವಂತ ಸಾಧ್ಯತೆ ಇಲ್ಲ ಅಂತೀರಿ ಸರ್ ಹೆಂಗೆ?
ಅದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು. CM DCM ಪಕ್ಷದ ಅಧ್ಯಕ್ಷರು ಆಗಿದ್ದಾರೆ, ನಮ್ಮ CM ಇದ್ದಾರೆ. ಅವರೆಲ್ಲ ಏನು ತೀರ್ಮಾನ ತೊಗೊಂಡ್ರೆ ನಾವೆಲ್ಲ ಅದಕ್ಕೆ ಬದ್ಧರಾಗಿರ್ತೀವಿ. ಏನಾಗಿದೆ, ಗುಜರಾತಲ್ಲಿರ್ತಕ್ಕಂಥ ಬಸ್ಸಸ್ಗೆ ಕೊಟ್ಟಿದ್ದಾರೆ ಅಂತೇಳಿ ಅಲ್ಲಿನ ಕಮಿಷನರು ನಮ್ಮ ಕಮಿಷನರ್ಗೆ ಒಂದು ಲೆಟ್ರ್ ಬರೆದಿದ್ದಾರೆ. ಇದೇನಾಗಿದೆ, ಈ ಆಲ್ ಇಂಡಿಯಾ ಪರ್ಮಿಟ್ಟು ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಕೇಂದ್ರ ಸರ್ಕಾರ ಆ ರೀತಿ ಮಾಡಿದ್ದಾರೆ. ಆದರೆ ವಾಹನ ಬಂದಿರಬೇಕು. ವಾಹನ ಬರದೆ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟರೆ ತಪ್ಪದು. ಅದಕ್ಕೆ ನಮ್ಮ ಆಯುಕ್ತರು ಶೋಭಾ ಅಂತ ಅಡಿಷನಲ್ ಕಮಿಷನರ್ ಇದ್ದಾರೆ, ಅವರಿಗೆ ತನಿಖೆ ಮಾಡಿ ಸಂಜೆ ಒಳಗೆ ವರದಿ ಕೊಡಿ ಅಂತ ಹೇಳಿದ್ದಾರೆ. ಆ ಥರ ತಪ್ಪಾಗಿದ್ದರೆ ಇವತ್ತೇ ಸಸ್ಪೆಂಡ್ ಮಾಡೋಕ್ಕೆ ಹೇಳಿದ್ದೀನಿ.
ಯಾಕಂದ್ರೆ ಬಸ್ಗಳೆಲ್ಲ ಗುಜರಾತಲ್ಲಿರುವಂಥದ್ದು, ಕೋರಮಂಗಲದ ಅಧಿಕಾರಿಗಳು ಇದು ಮಾಡ್ತಾ ಇದ್ದಾರೆ ಅಂತ.
ಹಾಂ, ಅದೇ ಆ ಥರ ಮಾಡಬಾರ್ದು, ತಪ್ಪದು. ಆ ಥರ ಆಗಿದ್ದರೆ ಇವು ಸಂಜೆ ಒಳಗಡೆ ರಿಪೋರ್ಟ್ ತೊಗೊಂಡು ಇವತ್ತೇ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ದೀನಿ. ದಾಖಲೆ ಇದ್ದರೆ ಲೋಕಾಯುಕ್ತ ಕೊಡಲಿ, ಅಥವಾ ಗವರ್ನರ್ ಕೊಡಲಿ, ಅಥವಾ ನಮ್ಮ ಮುಖ್ಯಮಂತ್ರಿಗಳು ಕೊಡಲಿ, ಆ್ಯಕ್ಷನ್ ತೊಗೊಳ್ತಾರೆ. ದಾಖಲೆ ಸಮೇತ ಕೊಡಬೇಕು, ಕೊಟ್ಟರೆ ಆ್ಯಕ್ಷನ್ ತೊಗೊಳ್ತಾರೆ.
ಸರ್, ಈಗ ಸಂಕ್ರಾಂತಿ ಕಳೆದಿರುವಂತದ್ದು ಬಹಳಷ್ಟು ರಾಜಕೀಯ ಬದಲಾವಣೆಗಳಾಗ್ತವೆ, ಮಾತುಗಳು ಚರ್ಚೆಯಲ್ಲಿ ಇರುವಂತದ್ದು. CM DCM ವಿಚಾರ, CM ಏನಾದ್ರು ಬದಲಾವಣೆ ಆಗುವಂತ ಸಾಧ್ಯತೆ ಇಂಥದ್ದು ಏನಾದ್ರು ಇದೆಯಾ ಸರ್?
ಏನಾಗಿದೆ, ನಮ್ಮ ರಾಜಕೀಯ ಪಕ್ಷಗಳು ನಮ್ಮನ್ನು ನೀವು ಸುಮ್ಮನೆ ಇರೋಕ್ಕೆ ಬಿಡಲ್ಲ. ಬೆಳಿಗ್ಗೆ ಎದ್ದರೆ ನಮ್ಮಂಥವ್ರು ಯಾರನ್ನ ಸಿಕ್ಕಿದ್ರೆ ಸಾಕು, ನಾಯಕತ್ವ ಬದಲಾವಣೆ ನಾಯಕತ್ವ ಬದಲಾವಣೆ ಅಂತೇಳಿ ನಿಮ್ಮಿಂದನೇ ದೊಡ್ಡದಾಗೋಯ್ತು.
ಅಲ್ಲ ಸರ್, DKಶಿ ಅವರು ಮತ್ತೆ
ಅಲ್ಲ, ಈಗ ನಿಮ್ಮ ಪಕ್ಷ
ಅದಕ್ಕೆ ನಾವು ಬೆಳಿಗ್ಗೆ ಕೇಳಬೇಕಾಗತ್ತೆ. ತಡರಾತ್ರಿ ಚರ್ಚೆ ಆಗಿರುತ್ತಲ್ಲ ಸರ್.
ಆ ಥರದ್ದೇನೂ ಇಲ್ಲ. ಏನೋ ಇದ್ದರೆ ನಿಮಗೆ ಬಂದೇ ಬರುತ್ತೆ, ನಿಮ್ಗೆ ಹೇಳಿ ಹೇಳ್ತೀವಿ ಬಿಡಿ.
ಅಲ್ಲ, ಈಗ ನಿಮ್ಮ ಪಕ್ಷದಲ್ಲಿರುವಂತ ಕೆಲವೊಂದಿಷ್ಟು ಶಾಸಕರು ಹೇಳ್ತಾರೆ, ಈಗ ಈ
DKಶಿ ಅವರು
ಯಾವ ಒಂದು 10 ಜನ ಇದ್ದಾರಪ್ಪ, ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಕ್ರಮ ಇಕ್ಬಾಲ್ ಹುಸೇನ್ ಅಂತವ್ರಾಗಿರ್ಬೋದು,
ಈ ಕಡೆ ಒಂದು 4-5 ಜನ ಇದ್ದಾರೆ, ಆ ಕಡೆ ಒಂದು 4-5 ಜನ ಇದ್ದಾರೆ. ಅವರು ನೀವು ಮೈ ಸಿಕ್ಕಿದ ತಕ್ಷಣ, ಯಾವುದು TV ನೋಡಿದ ತಕ್ಷಣ ಏನೋ ಒಂದು ಹೇಳ್ಬಿಡ್ತಾರೆ, ಎಲ್ಲ ಗೊಂದಲ ಸೃಷ್ಟಿಯಾಗಿದೆ. ಇಲ್ಲ ಅಂತ ನಾನು ಹೇಳೋದಿಲ್ಲ.
ಅಂದ್ರೆ ಯಾವುದೇ
ಮತ್ತೆ DKಶಿ ಅವ್ರಿಗೆ
ಅಷ್ಟೇ, 10 ಜನ, 10 ಜನದ ಮೇಲೆ ಯಾರೂ ಇಲ್ಲ, ಬೇರೆ ಯಾರೂ ಕೂಡ ಮಾತಾಡಲ್ಲ.
ಅದೇ ಸರ್, ಹಂಗಾರೆ ಯಾವುದೇ ರೀತಿ ಬೆಳವಣಿಗೆ ಇಲ್ಲ ಅಂತೀರಿ ಸರ್?
ರೀತಿ ಬದಲಾವಣೆ ಆಗುವಂತ ಸಾಧ್ಯತೆ ಇಲ್ಲ ಅಂತೀರಿ ಸರ್? ಹೆಂಗೆ
ಅದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು. CM DCM ಪಕ್ಷದ ಅಧ್ಯಕ್ಷರು ಆಗಿದ್ದಾರೆ, ನಮ್ಮ CM ಇದ್ದಾರೆ. ಅವರೆಲ್ಲ ಏನು ತೀರ್ಮಾನ ತೊಗೊಂಡ್ರೆ ನಾವೆಲ್ಲ ಅದಕ್ಕೆ ಬದ್ಧರಾಗಿರ್ತೀವಿ. ಏನಾಗಿದೆ, ಗುಜರಾತಲ್ಲಿರ್ತಕ್ಕಂಥ ಬಸ್ಸಸ್ಗೆ ಕೊಟ್ಟಿದ್ದಾರೆ ಅಂತೇಳಿ ಅಲ್ಲಿನ ಕಮಿಷನರು ನಮ್ಮ ಕಮಿಷನರ್ಗೆ ಒಂದು ಲೆಟ್ರ್ ಬರೆದಿದ್ದಾರೆ. ಇದೇನಾಗಿದೆ, ಈ ಆಲ್ ಇಂಡಿಯಾ ಪರ್ಮಿಟ್ಟು ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಕೇಂದ್ರ ಸರ್ಕಾರ ಆ ರೀತಿ ಮಾಡಿದ್ದಾರೆ. ಆದರೆ ವಾಹನ ಬಂದಿರಬೇಕು. ವಾಹನ ಬರದೆ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟರೆ ತಪ್ಪದು. ಅದಕ್ಕೆ ನಮ್ಮ ಆಯುಕ್ತರು ಶೋಭಾ ಅಂತ ಅಡಿಷನಲ್ ಕಮಿಷನರ್ ಇದ್ದಾರೆ, ಅವರಿಗೆ ತನಿಖೆ ಮಾಡಿ ಸಂಜೆ ಒಳಗೆ ವರದಿ ಕೊಡಿ ಅಂತ ಹೇಳಿದ್ದಾರೆ. ಆ ಥರ ತಪ್ಪಾಗಿದ್ದರೆ ಇವತ್ತೇ ಸಸ್ಪೆಂಡ್ ಮಾಡೋಕ್ಕೆ ಹೇಳಿದ್ದೀನಿ.
ಯಾಕಂದ್ರೆ ಬಸ್ಗಳೆಲ್ಲ ಗುಜರಾತಲ್ಲಿರುವಂಥದ್ದು, ಕೋರಮಂಗಲದ ಅಧಿಕಾರಿಗಳು ಇದು ಮಾಡ್ತಾ ಇದ್ದಾರೆ ಅಂತ.
ಹಾಂ, ಅದೇ ಆ ಥರ ಮಾಡಬಾರ್ದು, ತಪ್ಪದು. ಆ ಥರ ಆಗಿದ್ದರೆ ಈ ಸಂಜೆ ಒಳಗಡೆ ರಿಪೋರ್ಟ್ ತೊಗೊಂಡು ಇವತ್ತೇ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ದೀನಿ. ದಾಖಲೆ ಇದ್ದರೆ ಲೋಕಾಯುಕ್ತ ಕೊಡಲಿ, ಅಥವಾ ಗವರ್ನರ್ ಕೊಡಲಿ, ಅಥವಾ ನಮ್ಮ ಮುಖ್ಯಮಂತ್ರಿಗಳು ಕೊಡಲಿ, ಆ್ಯಕ್ಷನ್ ತೊಗೊಳ್ತಾರೆ. ದಾಖಲೆ ಸಮೇತ ಕೊಡಬೇಕು, ಕೊಟ್ಟರೆ ಆ್ಯಕ್ಷನ್ ತೊಗೊಳ್ತಾರೆ.
ಸರ್, ಏನು ಕಳೆದು
ಸರ್, ಈಗ ಸಂಕ್ರಾಂತಿ ಕಳೆದಿರುವಂತದ್ದು ಬಹಳಷ್ಟು ರಾಜಕೀಯ ಬದಲಾವಣೆಗಳಾಗ್ತವೆ, ಮಾತುಗಳು ಚರ್ಚೆಯಲ್ಲಿ ಇರುವಂತದ್ದು. CM DCM ವಿಚಾರ, CM ಏನಾದ್ರು ಬದಲಾವಣೆ ಆಗುವಂತ ಸಾಧ್ಯತೆ ಇಂಥದ್ದು ಏನಾದ್ರು ಇದೆಯಾ ಸರ್?
ಏನಾಗಿದೆ, ನಮ್ಮ ರಾಜಕೀಯ ಪಕ್ಷಗಳು ನಮ್ಮನ್ನು ನೀವು ಸುಮ್ಮನೆ ಇರೋಕ್ಕೆ ಬಿಡಲ್ಲ. ಬೆಳಿಗ್ಗೆ ಎದ್ದರೆ ನಮ್ಮಂಥವ್ರು ಯಾರನ್ನ ಸಿಕ್ಕಿದ್ರೆ ಸಾಕು, ನಾಯಕತ್ವ ಬದಲಾವಣೆ ನಾಯಕತ್ವ ಬದಲಾವಣೆ ಅಂತೇಳಿ ನಿಮ್ಮಿಂದನೇ ದೊಡ್ಡದಾಗೋಯ್ತು.
ಅಲ್ಲ ಸರ್, DKಶಿ ಅವರು ಮತ್ತೆ
ಅಲ್ಲ, ಈಗ ನಿಮ್ಮ ಪಕ್ಷ
ಅದಕ್ಕೆ ನಾವು ಬೆಳಿಗ್ಗೆ ಕೇಳಬೇಕಾಗತ್ತೆ. ತಡರಾತ್ರಿ ಚರ್ಚೆ ಆಗಿರುತ್ತಲ್ಲ ಸರ್.
ಆ ಥರದ್ದೇನೂ ಇಲ್ಲ. ಏನೋ ಇದ್ದರೆ ನಿಮಗೆ ಬಂದೇ ಬರುತ್ತೆ, ನಿಮ್ಗೆ ಹೇಳಿ ಹೇಳ್ತೀವಿ ಬಿಡಿ.
ಅಲ್ಲ, ಈಗ ನಿಮ್ಮ ಪಕ್ಷದಲ್ಲಿರುವಂತ ಕೆಲವೊಂದಿಷ್ಟು ಶಾಸಕರು ಹೇಳ್ತಾರೆ, ಈಗ ಈ
DKಶಿ ಅವರು
ಯಾವ ಒಂದು 10 ಜನ ಇದ್ದಾರಪ್ಪ, ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಕ್ರಮ ಇಕ್ಬಾಲ್ ಹುಸೇನ್ ಅಂತವ್ರಾಗಿರ್ಬೋದು,
ಈ ಕಡೆ ಒಂದು 4-5 ಜನ ಇದ್ದಾರೆ, ಆ ಕಡೆ ಒಂದು 4-5 ಜನ ಇದ್ದಾರೆ. ಅವರು ನೀವು ಮೈ ಸಿಕ್ಕಿದ ತಕ್ಷಣ, ಯಾವುದು TV ನೋಡಿದ ತಕ್ಷಣ ಏನೋ ಒಂದು ಹೇಳ್ಬಿಡ್ತಾರೆ, ಎಲ್ಲ ಗೊಂದಲ ಸೃಷ್ಟಿಯಾಗಿದೆ. ಇಲ್ಲ ಅಂತ ನಾನು ಹೇಳೋದಿಲ್ಲ.
ಅಂದ್ರೆ ಯಾವುದೇ
ಮತ್ತೆ DKಶಿ ಅವ್ರಿಗೆ
ಅಷ್ಟೇ, 10 ಜನ, 10 ಜನದ ಮೇಲೆ ಯಾರೂ ಇಲ್ಲ, ಬೇರೆ ಯಾರೂ ಕೂಡ ಮಾತಾಡಲ್ಲ.
ಅದೇ ಸರ್, ಹಂಗಾರೆ ಯಾವುದೇ ರೀತಿ ಬೆಳವಣಿಗೆ ಇಲ್ಲ ಅಂತೀರಿ ಸರ್?
ರೀತಿ ಬದಲಾವಣೆ ಆಗುವಂತ ಸಾಧ್ಯತೆ.
ಅದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು. CM, DCM ಪಕ್ಷದ ಅಧ್ಯಕ್ಷರು ಆಗಿದ್ದಾರೆ, ನಮ್ಮ CM ಇದ್ದಾರೆ. ಅವರೆಲ್ಲ ಏನು ತೀರ್ಮಾನ ತೊಗೊಂಡ್ರೆ ನಾವೆಲ್ಲ ಅದಕ್ಕೆ ಬದ್ಧರಾಗಿರ್ತೀವಿ. ಏನಾಗಿದೆ, ಗುಜರಾತಲ್ಲಿರ್ತಕ್ಕಂಥ ಬಸ್ಸಸ್ಗೆ ಕೊಟ್ಟಿದ್ದಾರೆ ಅಂತೇಳಿ ಅಲ್ಲಿನ ಕಮಿಷನರು ನಮ್ಮ ಕಮಿಷನರ್ಗೆ ಒಂದು ಲೆಟ್ರ್ ಬರೆದಿದ್ದಾರೆ. ಇದೇನಾಗಿದೆ, ಈ ಆಲ್ ಇಂಡಿಯಾ ಪರ್ಮಿಟ್ ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಕೇಂದ್ರ ಸರ್ಕಾರ ಆ ರೀತಿ ಮಾಡಿದ್ದಾರೆ. ಆದರೆ ವಾಹನ ಬಂದಿರಬೇಕು. ವಾಹನ ಬರದೆ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟರೆ ತಪ್ಪದು. ಅದಕ್ಕೆ ನಮ್ಮ ಆಯುಕ್ತರು ಶೋಭಾ ಅಂತ ಅಡಿಷನಲ್ ಕಮಿಷನರ್ ಇದ್ದಾರೆ, ಅವರಿಗೆ ತನಿಖೆ ಮಾಡಿ ಸಂಜೆ ಒಳಗೆ ವರದಿ ಕೊಡಿ ಅಂತ ಹೇಳಿದ್ದಾರೆ. ಆ ಥರ ತಪ್ಪಾಗಿದ್ದರೆ ಇವತ್ತೇ ಸಸ್ಪೆಂಡ್ ಮಾಡೋಕ್ಕೆ ಹೇಳಿದ್ದೀನಿ.
ಯಾಕಂದ್ರೆ ಬಸ್ಗಳೆಲ್ಲ ಗುಜರಾತಲ್ಲಿರುವಂಥದ್ದು, ಕೋರಮಂಗಲದ ಅಧಿಕಾರಿಗಳು ಇದು ಮಾಡ್ತಾ ಇದ್ದಾರೆ ಅಂತ.
ಹಾಂ, ಅದೇ ಆ ಥರ ಮಾಡಬಾರ್ದು, ತಪ್ಪದು. ಆ ಥರ ಆಗಿದ್ದರೆ ಇವು ಸಂಜೆ ಒಳಗಡೆ ರಿಪೋರ್ಟ್ ತೊಗೊಂಡು ಇವತ್ತೇ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ದೀನಿ. ದಾಖಲೆ ಇದ್ದರೆ ಲೋಕಾಯುಕ್ತ ಕೊಡಲಿ, ಅಥವಾ ಗವರ್ನರ್ ಕೊಡಲಿ, ಅಥವಾ ನಮ್ಮ ಮುಖ್ಯಮಂತ್ರಿಗಳು ಕೊಡಲಿ, ಆ್ಯಕ್ಷನ್ ತೊಗೊಳ್ತಾರೆ. ದಾಖಲೆ ಸಮೇತ ಕೊಡಬೇಕು, ಕೊಟ್ಟರೆ ಆ್ಯಕ್ಷನ್ ತೊಗೊಳ್ತಾರೆ.
ಸರ್, ಏನು ಕಳೆದು
ಸರ್, ಈಗ ಸಂಕ್ರಾಂತಿ ಕಳೆದಿರುವಂತದ್ದು ಬಹಳಷ್ಟು ರಾಜಕೀಯ ಬದಲಾವಣೆಗಳಾಗ್ತವೆ ಅನ್ನೋ ಮಾತುಗಳು ಚರ್ಚೆಯಲ್ಲಿ ಇರುವಂತದ್ದು. CM DCM ವಿಚಾರ ಆಗಿರ್ಬೋದು, CM ಏನಾದ್ರು ಬದಲಾವಣೆ ಆಗುವಂತ ಸಾಧ್ಯತೆ ಇಂಥದ್ದು ಏನಾದ್ರು ಇದೆಯಾ ಸರ್?
ಏನಾಗಿದೆ, ನಮ್ಮ ರಾಜಕೀಯ ಪಕ್ಷಗಳು ನಮ್ಮನ್ನು ನೀವು ಸುಮ್ಮನೆ ಇರೋಕ್ಕೆ ಬಿಡಲ್ಲ. ಬೆಳಿಗ್ಗೆ ಎದ್ದರೆ ನಮ್ಮಂಥವ್ರು ಯಾರನ್ನ ಸಿಕ್ಕಿದ್ರೆ ಸಾಕು, ನಾಯಕತ್ವ ಬದಲಾವಣೆ ನಾಯಕತ್ವ ಬದಲಾವಣೆ ಅಂತೇಳಿ ನಿಮ್ಮಿಂದನೇ ದೊಡ್ಡದಾಗೋಯ್ತು.
ಅಲ್ಲ ಸರ್, DKಶಿ ಅವರು ಮತ್ತೆ
ಅಲ್ಲ, ಈಗ ನಿಮ್ಮ ಪಕ್ಷ
ಅದಕ್ಕೆ ನಾವು ಬೆಳಿಗ್ಗೆ ಕೇಳ್ಬೇಕಾಗತ್ತೆ. ತಡರಾತ್ರಿ ಚರ್ಚೆ ಆಗಿರುತ್ತಲ್ಲ ಸರ್.
ಆ ಥರದ್ದೇನೂ ಇಲ್ಲ. ಏನೋ ಇದ್ದರೆ ನಿಮಗೆ ಬಂದೇ ಬರುತ್ತೆ, ನಿಮ್ಗೆ ಹೇಳಿ ಹೇಳ್ತೀವಿ ಬಿಡಿ.
ಅಲ್ಲ, ಈಗ ನಿಮ್ಮ ಪಕ್ಷದಲ್ಲಿರುವಂತ ಕೆಲವೊಂದಿಷ್ಟು ಶಾಸಕರು ಹೇಳ್ತಾರೆ, ಈಗ
DKಶಿ ಅವರು
ಯಾವ ಒಂದು 10 ಜನ ಇದ್ದಾರಪ್ಪ, ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಇಕ್ಬಾಲ್ ಹುಸೇನ್ ಅಂತವ್ರಾಗಿರ್ಬೋದು,
ಈ ಕಡೆ ಒಂದು 4-5 ಜನ ಇದ್ದಾರೆ, ಆ ಕಡೆ ಒಂದು 4-5 ಜನ ಇದ್ದಾರೆ. ಅವರು ನೀವು ಮೈ ಸಿಕ್ಕಿದ ತಕ್ಷಣ, ಯಾವುದು TV ನೋಡಿದ ತಕ್ಷಣ ಏನೋ ಒಂದು ಹೇಳ್ಬಿಡ್ತಾರೆ, ಎಲ್ಲ ಗೊಂದಲ ಸೃಷ್ಟಿಯಾಗಿದೆ. ಇಲ್ಲ ಅಂತ ನಾನು ಹೇಳೋದಿಲ್ಲ.
ಅಂದ್ರೆ ಯಾವುದೇ
ಮತ್ತೆ DKಶಿ ಅವ್ರಿಗೆ
ಅಷ್ಟೇ, 10 ಜನ, 10 ಜನದ ಮೇಲೆ ಯಾರೂ ಇಲ್ಲ, ಬೇರೆ ಯಾರೂ ಕೂಡ ಮಾತಾಡಲ್ಲ.
ಅದೇ ಸರ್, ಹಂಗಾರೆ ಯಾವುದೇ ರೀತಿ ಬೆಳವಣಿಗೆ ಇಲ್ಲ ಅಂತೀರಿ ಸರ್?
ರೀತಿ ಬದಲಾವಣೆ ಆಗುವಂತ ಸಾಧ್ಯತೆ ಇಲ್ಲ ಅಂತೀರಿ ಸರ್ ಹೆಂಗೆ?
ಅದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು. CM, DCM ಪಕ್ಷದ ಅಧ್ಯಕ್ಷರು ಆಗಿದ್ದಾರೆ, ನಮ್ಮ CM ಇದ್ದಾರೆ. ಅವರೆಲ್ಲ ಏನು ತೀರ್ಮಾನ ತೊಗೊಂಡ್ರೆ ನಾವೆಲ್ಲ ಅದಕ್ಕೆ ಬದ್ಧರಾಗಿರ್ತೀವಿ.